ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಹೀರೋ ಗಾಡಿ ಕಳಿಸ್ಕೊಡಿದ್ರೆ ಪ್ಯಾಷನ್.
ಹಲೋ. ಹೌದು ರೀ.
Passion Pro.
ಹ್ಞೂ ರೀ.
ಎಷ್ಟು ಮಾಡಲ್ ಇದು?
ಮಾಡಲ್ RC ಕಾರ್ಡ್ನಾಗ ಐತೆ ನೋಡ್ರಿ.
ಓನರ್ ಎಷ್ಟಾಗಿದ್ದಾರೆ?
ಒಂದು ಸೆಕೆಂಡ್ ಓನರ್ ರೀ.
2016 ಮಾಡಲು, ಸೆಕೆಂಡ್ ಓನರ್.
ಹ್ಞೂ ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಇಲ್ಲ ರೀ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇಲ್ಲ ರೀ, ಅದು ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ.
ಹ್ಞೂ ಹ್ಞೂ ಮಾಡಿಸ್ಕೊಡ್ತೀರಾ?
ಇನ್ಸೂರೆನ್ಸು ಮಾಡಿಸ್ಕೊಡಂತ ರೀ.
ಹ್ಞೂ ಹ್ಞೂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ರೀ, ಗಾಡಿ ಮೇಲೆ ಲೋನ್ ಇಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು ನೋಡಿರಿ, 76,000 ಐತಿ.
ಟೈರ್ಗಳನ್ನು?
ಟೈರ್ ಹೊಸ ಟೈರ್ ಐತಿ ನಿಲ್ಲದು. ಮುಂದದು ಸ್ವಲ್ಪ ಒಂದು 50% ಐತಿ.
ಹ್ಞೂ ಹ್ಞೂ ಎಷ್ಟು CG ಇದು? 100 CGನಾ?
ಹ್ಞೂ ರೀ, 100 CC.
ಹ್ಞೂ ಹ್ಞೂ ಅದು ಎಷ್ಟು ಕೊಡ್ತದೆ? 16 to 70 ಕೊಡ್ತಾರೆ ಮೈಲೇಜ್ ಗಾಡಿ?
ಹ್ಞೂ ರೀ, ಕೊಡೋದು.
60ರಿಂದ 70 ಕೊಡ್ತದೆ.
ಹಾಂ, ಕೊಡೋದು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ರೀ.
ಎಲ್ಲಿತ್ತು ಲೊಕೇಶನ್ ಇದು?
ಅದು ರಟ್ಟೀಹಳ್ಳಿ ರೀ.
ಯಾವುದು?
ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲೆ.
ರಟ್ಟೀಹಳ್ಳಿ ತಾಲೂಕು.
ಹ್ಞೂ, ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
35,000.
35,000 ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1,000 ಹೆಚ್ಚು ಕಮ್ಮಿ ಕೊಡಂತ ರೀ.
1,000ನಾ?
1,000 2,000 ಹೆಚ್ಚು ಕಮ್ಮಿ ಕೊಡೋಣ.
ಒಂದು 2-3 ಸಾವಿರ.
ಹ್ಞೂ.
ಒಂದು 32,000 ಕೊಡ್ತೀರಾ ಫೈನಲು?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ. ಹಾಂ, ಸರಿ.
Thank you.
ಹ್ಞೂ.